ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಿಮಗೆ ಸರ್ಪ್ರೈಸ್ ಆಗಿ ಎಂಟನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ನಾನು ಮೊದಲು ಕೂಡ ಮೆಸೇಜನ್ನು ನೋಡಿದಾಗ, ಅಂದರೆ ಎರಡು ಸಾವಿರ ರೂಪಾಯಿ ಬಂದಿರುವಂಥ ಮೆಸೇಜನ್ನು ನೋಡಿದಾಗ ನಾನು ಕೂಡ ಸರ್ಪ್ರೈಸ್ ಆದೆ. ಯಾಕೆ ಅಂತಂದರೆ ಇನ್ನೂ ಕೂಡ ಏಳನೇ ಕಂತಿನ ಹಣನ ಇನ್ನೂ ಎಲ್ಲರೂ ಕರೆಕ್ಟಾಗಿ ಬಂದಿಲ್ಲ. ಆಲ್ರೆಡಿ ಎಂಟನೇ ಕಂತಿನ ಹಣವನ್ನು ಕೂಡ ಇಲ್ಲಿ ಜಮೆ ಮಾಡಿಬಿಟ್ಟಿದ್ದಾರೆ, ಅಂದರೆ ಬಿಡುಗಡೆಯನ್ನು ಮಾಡಿದ್ದಾರೆ. ನಿಮಗೆ ಇಲ್ಲಿ ಲೈವ್ ಪ್ರೂಫ್ ಕೂಡ ತೋರಿಸ್ತೀನಿ. ಸೊ ಅದರಲ್ಲಿ ಅದರ ಜೊತೆಯಲ್ಲಿ ಇಲ್ಲಿ ಜಾಸ್ತಿ ಖುಷಿ ಪಡುವಂಥ ಸುದ್ದಿ ಏನಲ್ಲ, ಸೊ ಯಾಕೆ ಜಾಸ್ತಿ ಖುಷಿ ಪಡಬಾರ್ದು ಅಂತ ಹೇಳ್ತೀನಿ ನಿಮಗೆ. ಹೌದು ಸ್ನೇಹಿತರೆ, ಎಂಟನೇ ಕಂತಿನ ಹಣ ಜಮೆ ಆಗಿದೆ. ಸೊ ಅದಕ್ಕಿಂತ ಮುಂಚೆ ಪ್ರೂಫನ್ನು ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇದರಿಂದ ನಿಮಗೆ ನೋಟಿಫಿಕೇಷನ್ ಎಲ್ಲ ಬರುತ್ತೆ. ಸೊ ಓಕೆ ಸ್ನೇಹಿತರೆ, ಇವಾಗ ಎಂಟನೇ ಕಂತಿನ ಹಣ ಜಮೆ ಆಗಿರುವಂಥ ಪ್ರೂಫನ್ನು ಕೂಡ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಅಂದರೆ ಇಪ್ಪತ್ತೆಂಟು ಮಾರ್ಚ್ ಇಪ್ಪತ್ತೆಂಟನೇ ತಾರೀಕಿಂದ ಎಂಟನೇ ಕಂತಿನ ಹಣ ಜಮ್ ಜಮೆ ಆಗಿರುವಂಥದ್ದು ಸಂಜೆಯಿಂದ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಸರ್ಪ್ರೈಸ್ ಅಂತಲೇ ಹೇಳ್ಬೋದು, ಎಲ್ಲರೂ ಕೂಡ ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಸೊ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿರುವಂಥ ಎಲ್ಲರೂ ಕೂಡ ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಗೃಹಲಕ್ಷ್ಮಿ ಯೋಜನೆಯ ಏಳನೇ ಕಂತಿನ ಹಣ ಇಪ್ಪತ್ತ್ಮೂರನೇ ತಾರೀಕು ಬಂದಿದೆ. ಸೊ ಅದಾದಮೇಲೆ ಇವಾಗ ಇಪ್ಪತ್ತೆಂಟು, ಕೆಲವು ದಿನಗಳ ಅಂತರದಲ್ಲಿ ಏಳು ಮತ್ತು ಎಂಟನೇ ಕಂತಿನ ಹಣ ಜಮೆ ಆಗಿರುವಂಥದ್ದು. ಸೊ ಕೆಲವು ದಿನಗಳು ನಂತರ, ಅಂದರೆ ಏಳನೇ ಕಂತಿನ ಜಮೆ ಆಗಿ ಒಂದು ಮೂರು ನಾಲ್ಕು ದಿನ ಆದಮೇಲೆ ಇವಾಗ ಎಂಟನೇ ಕಂತಿನ ಹಣನೂ ಕೂಡ ಜಮೆ ಆಗ್ತಾಯಿದೆ. ಎಂಟನೇ ಕಂತಿನ ಹಣವನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸಾಕಷ್ಟು ಜನ ಕಾಮೆಂಟ್ ಮಾಡಿನೂ ಕೂಡ ತಿಳಿಸಿದ್ದಾರೆ. ನಾನು ಕೂಡ ಚೆಕ್ ಮಾಡಿದೆ, ಆಲ್ರೆಡಿ ಬಂದಿದೆ. ನಿಮಗೆ ಇಲ್ಲಿ ಪ್ರೂಫನ್ನು ಕೂಡ ಇಲ್ಲಿ ತೋರಿಸ್ತಾ ಇದ್ದೀನಿ. ನಿಮಗೆ ಯಾರಿಗಾದರೂ ಬಂದಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಅದೇ ರೀತಿಯಾಗಿ ಇವತ್ತು ಯಾರಿಗೆ ಬಂದಿಲ್ಲ, ನಿಮಗೂ ಕೂಡ ಮುಂದಿನ ದಿನಗಳಲ್ಲಿ ಬರುತ್ತೆ. ಇದ್ರ ಬಗ್ಗೆ ಇವಾಗ ಹೆಚ್ಚಿನ ಡೀಟೇಲ್ಸನ್ನು ನಿಮಗೆ ಕೊಡೋದಕ್ಕೆ ಹೋಗೋದಿಲ್ಲ. ನಿಮಗೆ ನಾಳಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ಕೊಡ್ತೀನಿ. ಸೊ ಇನ್ನೊಂದು ವಿಷಯ, ಇದಕ್ಕೆ ಹೆಚ್ಚಿನ ಖುಷಿ ಪಡುವಂಥ ಅವಶ್ಯಕತೆ ಏನಿಲ್ಲ. ಯಾಕೆ ಅನ್ನೋದನ್ನು ನಾಳೆ ನಿಮಗೆ ಡೀಟೇಲ್ ಆಗಿ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಎಂಟನೇ ಕಂತಿನ ಹಣ ಈ ತಿಂಗಳೇನೋ ಜಮಾ ಆಗಿದೆ, ಓಕೆ. ಆದರೆ ಇದರಲ್ಲಿ ಜಾಸ್ತಿ ಖುಷಿ ಪಡೋದಕ್ಕಿಂತ ಒಂದು ಡಿಸ್ಅಡ್ವಾಂಟೇಜ್ ಇದೆ ಅಂತಲೇ ಹೇಳ್ಬೋದು. ಏನು ಅಂತ ನಿಮಗೆ ನಾಳಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಓಕೆನಾ? ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮುಂದಿನ ವಿಡಿಯೋ ಅಂತ ಹೇಳ್ತಾ ಮುಂದಿನ ಇನ್ಫಾರ್ಮೇಷನ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.